ಒಂದು ಸಲ ಅವ್ರಿಗೆ ಆ ಒಂದು ಎಕ್ಸಾಮ್ ಹಾಲ್ಗೆ ಹೋಗಿ ಏನಾದ್ರು ಡೌಟ್ಸ್ ಇದೆಯೇನ್ರು ಅಂತ ಕೇಳಿದ್ರೆ ಅವಕ್ಕೆ ಎಷ್ಟೋ ಸಮಾಧಾನ ಆಗುತ್ತೆ. So hey guys, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಸ್, ಇವತ್ತಿನ ವೀಡಿಯೋ ಮಾಡಲಿಕ್ಕೆ ರೀಸನ್, ಎಸ್, KSET ಎಕ್ಸಾಮ್ದು ಒಂದಷ್ಟು ಅಪ್ಡೇಟ್ಸ್ನ ಬಿಟ್ಟಿದ್ದಾರೆ KEA ಅವರು. ಸೊ ಹಾಗಾಗಿ ಅದ್ರ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ನ ಕೊಡಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನನ್ನ KSET exam ಕೂಡ ಸೆಕೆಂಡ್ ಅಟೆಂಪ್ಟಲ್ಲಿ ಕ್ಲಿಯರ್ ಆಗಿದೆ ಅಂತೇಳಿ. ಸೊ ಎಸ್, ಅದರ ಡಾಕ್ಯುಮೆಂಟ್ ವೆರಿಫಿಕೇಷನ್ ನನಗೆ 16th ಇದೆ. 13ತಿಂದ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆದಿದ್ದಾರೆ. ಬಟ್ ಫಸ್ಟ್ ಡೇ ಅಂದರೆ 13/1/2025ಗೆ ಫಸ್ಟ್ ಡೇ ಕನ್ನಡ ಏನೋ ಕಂಡಕ್ಟ್ ಮಾಡಿದ್ದಾರೆ. ಕನ್ನಡ ಸಬ್ಜೆಕ್ಟಲ್ಲಿ ಯಾರ್ಯಾರು KSETನ ಕ್ಲಿಯರ್ ಮಾಡ್ಕೊಂಡಿದ್ದಾರೆ, ಸೊ ಅವ್ರಿಗೆ ಅಂತೇಳಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಡೇಟ್ನ ಫಿಕ್ಸ್ ಮಾಡಿದ್ದಾರೆ 13/1/2025ಗೆ. ಸೊ ಎಸ್, ನಮ್ಮ ಎಕನಾಮಿಕ್ಸ್ ಸಬ್ಜೆಕ್ಟ್ಗೆ 16th document verification ಇದೆ. ಸೊ ಅವತ್ತೇ ನಮ್ಮ ಸೆಕೆಂಡ್ PU ಮಕ್ಕಳಿಗೆ ಪ್ರಿಪ್ರೇಟ್ರಿ ಎಕ್ಸಾಮ್ ಶುರು ಆಗ್ತಿದೆ. ಫಸ್ಟ್ ಪೇಪರೇ ಎಕನಾಮಿಕ್ಸ್ ಸಬ್ಜೆಕ್ಟ್ ಇದೆ. ಸೊ ಹಾಗಾಗಿ ನಂಗೆ ಅದು ಒಂದು ಸ್ವಲ್ಪ ಬೇಜಾರಿದೆ. ಯಾಕಂದರೆ ಎಕ್ಸಾಮ್ ದಿನ, ಅಂದರೆ ಮಕ್ಕಳು ಎಕ್ಸಾಮ್ ದಿನ ನಾನು ಅಲ್ಲಿರೋಕ್ಕಾಗ್ತಿಲ್ವಲ್ಲ ಅನ್ನೋದು. ಯಾಕಂದರೆ ಈ ಸಲ ಸೆಕೆಂಡ್ PU ಎಕ್ಸಾಮಲ್ಲಿ ಸ್ವಲ್ಪ ಕ್ವಶನ್ಸ್ಗಳು ವೇರಿಯಸ್ ಆಗಿದೆ. ಅಂದರೆ 1 marks, 2 marks, multiple choice ಕ್ವಶನ್ಸ್ಗಳಿರ್ಬೋದು, ಅಥವಾ match the following, fill in the blanks, long questions ಇರ್ಬೋದು. ಇದರಲ್ಲೆಲ್ಲ ಒಂದು ಸ್ವಲ್ಪ ಕ್ವಶನ್ಸ್ಗಳು ವೇರಿಯೇಷನ್ಸ್ ಆಗಿದೆ. ಹೊಸ ಪ್ಯಾಟ್ರನ್ ಬಿಟ್ಟಿದ್ದಾರೆ ಕ್ವಶನ್ ಪೇಪರ್ದು, ಜೊತೆಗೆ ಎಕ್ಸ್ಟ್ರಾ ಕ್ವಶನ್ಸ್ಗಳನ್ನ ಆ್ಯಡ್ ಮಾಡಿದ್ದಾರೆ. ಹಾಗಾಗಿ ಸ್ವಲ್ಪ ಮಕ್ಕಳಿಗೆ ಗಾಬರಿ ಆಗ್ಬೋದು. ಹಾಗಾಗಿ ಒಂದು ಸಲ ಅವ್ರಿಗೆ ಆ ಒಂದು ಎಕ್ಸಾಮ್ ಹಾಲ್ಗೆ ಹೋಗಿ ಏನಾದ್ರು ಡೌಟ್ಸ್ ಇದೆಯೇನ್ರು ಅಂತ ಕೇಳಿದ್ರೆ ಅವಕ್ಕೆ ಎಷ್ಟೋ ಸಮಾಧಾನ ಆಗುತ್ತೆ. ಸೊ ಹಾಗಾಗಿ ಅವತ್ತು ನಾನು ಇರಲ್ವಲ್ಲ ಅನ್ನೋದೊಂದು ಸ್ವಲ್ಪ ಅದೊಂದು ಫಿಯರ್, ಒಂದು ಫಿಯರ್ ಅಲ್ಲ, ಒಂಥರ ಬೇಜಾರು. ಮಕ್ಳಿಗೆ ಫಿಯರು, ನನಗೆ ಒಂಥರ ಬೇಜಾರು. ಸೊ ಅದು ಬಿಟ್ಟರೆ ಒಂದು ಕಡೆ ಖುಷಿ ಇದೆ, ಬೇಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗ್ತಿದೆ, ಸರ್ಟಿಫಿಕೇಟ್ ಕೈಗೆ ಸಿಗುತ್ತೆ ಅನ್ನೋದು. 16/1/2025 ಅಷ್ಟೇ ಸೆಕೆಂಡ್ ಸೆಷನ್. ಅಂದರೆ ನಾವು ಅರೌಂಡ್ 11:45ಗೆ ನಾವು ಆ ಪ್ಲೇಸ್ಗೆ, ಅಂದರೆ KEA ಅವ್ರದ್ದು ಏನು ಒಂದು ಆಫೀಸ್ ಇದೆ, ಸೊ ಅಲ್ಲೇ ಅಂತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗೋದು. ನನಗೂ ವೆಬ್ಸೈಟಲ್ಲಿ ನೋಡಿದೆ, ಜೊತೆಗೆ ಮೆಸೇಜ್ ಕೂಡ ಬಂದಿತ್ತು. ಅಂದರೆ ಆ ಒಂದು KEA ಅವ್ರ ಕಡೆಯಿಂದ ಮೆಸೇಜ್ ಬಂದಿತ್ತು, ಹೀಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ ಅಲ್ಲ, ಸೊ ಹಾಗಾಗಿ ನೀವು ಕೆಳಗಡೆ ಇರುವಂಥ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಏನೇನು ದಾಖಲಾತಿಗಳನ್ನ ತೊಗೊಬರ್ಬೇಕು ಅಂತ ಎಲ್ಲ ಇನ್ಸ್ಟ್ರಕ್ಷನ್ಸ್ ಇದೆ, ಸೊ ನೀವು ಅದನ್ನು ರೀಡ್ ಮಾಡಿ ಅಂತೇಳಿ ಮೆಸೇಜ್ ಬಂದಿತ್ತು. ಸೊ ಹಾಗಾಗಿ ಅದೊಂದು ನೋಡ್ಕೊಂಡಿದ್ದೆ. ನನಗೆ ಸೆಕೆಂಡ್ ಸೆಷನ್ ಇದೆ, 400 ಟು 463ವರೆಗೂ ಇರುವಂತಹ ಸೀರಿಯಲ್ ನಂಬರ್ಗೆ ಸೆಕೆಂಡ್ ಸೆಷನಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಯುತ್ತೆ ಅಂತೇಳಿ ಅಲ್ಲಿ ಹಾಕಿದರು. ಸೊ ಎಸ್, ಅವರು ಅಂದರೆ KEA ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬರುವಂತಹ ಅಭ್ಯರ್ಥಿಗಳು ಅಥವಾ ಕ್ಯಾಂಡಿಡೇಟ್ಸ್ ಯಾರಿದ್ದಾರೆ, ಆ ಕ್ಯಾಂಡಿಡೇಟ್ಸ್ಗಳು ಬರಬೇಕಾದ್ರೆ ಎರಡೆರಡು ಸೆಟ್ಟು ವಿತ್ ಗ್ರೀನಿಂಗ್ ಸೈನ್ ಆಗಿರುವಂತಹ 4 ಸೆಮಿಸ್ಟ್ರು ಮಾರ್ಕ್ಸ್ ಕಾರ್ಡ್ಗಳನ್ನ ತೊಗೊಬರ್ಬೇಕು, ಮತ್ತು ಒರ್ಜಿನಲ್ ಮಾರ್ಕ್ಸ್ ಕಾರ್ಡ್ಗಳನ್ನ ಕೂಡ ತೊಗೊಬರ್ಬೇಕು 4 ಸೆಮಿಸ್ಟ್ರದು ಮಾಸ್ಟರ್ಸ್ದು ಅಂತ ಹೇಳಿದರು. ಬಟ್ ನಾನಿಲ್ಲಿ 4 ಸೆಮಿಸ್ಟ್ರು ಮಾರ್ಕ್ಸ್ ಕಾರ್ಡ್ಗಳಿಗೆ ಗ್ರೀನಿಂಗ್ ಸೈನ್ ಮಾಡಿಸ್ಕೊಂಡಿದ್ದೀನಿ. ನಮ್ಮ ಪ್ರಿನ್ಸಿಪಲ್ ಹತ್ರನೇ ಮಾಡಿಸ್ಕೊಂಡಿದ್ದೀನಿ ಗ್ರೀನಿಂಗ್ ಸೈನು. ಬಟ್ ನನ್ನ ಹತ್ರ ಒರ್ಜಿನಲ್ ಮಾರ್ಕ್ಸ್ ಕಾರ್ಡು ನಾಲ್ಕು ಸೆಮಿಸ್ಟ್ರದು ಇಲ್ಲ, ನಾಲ್ಕು ಸೆಮಿಸ್ಟ್ರದು ಸೇರಿಸಿ ಒಂದೇ ಇದರಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. ನಾನು ಮಾಸ್ಟರ್ಸ್ ಮಾಡಿದ್ದು ತುಮಕೂರು ಯೂನಿವರ್ಸಿಟಿನಲ್ಲಿ, ಮೇಯ್ನ್ ಕ್ಯಾಂಪಸ್ಸಲ್ಲಿ ನಾನು ಮಾಸ್ಟರ್ಸ್ ಮಾಡಿದ್ದು, economics department. So S, candidates ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಬೇಕಾದ್ರೆ ಜೆರಾಕ್ಸ್ ಜೊತೆ ನಾಲ್ಕು ಸೆಮಿಸ್ಟ್ರದು ಒರ್ಜಿನಲ್ ಮಾರ್ಕ್ಸ್ ಕಾರ್ಡ್ಗಳನ್ನ ಕೂಡ, ಸೆಮಿಸ್ಟರ್ ವೈಸ್ ಮಾರ್ಕ್ಸ್ ಕಾರ್ಡ್ಗಳನ್ನ ಕೂಡ ತೊಗೊಂಬನ್ನಿ ಅಂತ ಹೇಳಿದ್ದಾರೆ. ಬಟ್ ನನ್ನ ಹತ್ರ ನಾಲ್ಕು ಸೆಮಿಸ್ಟ್ರದು ಸೆಮಿಸ್ಟರ್ ವೈಸ್ ಮಾರ್ಕ್ಸ್ ಕಾರ್ಡ್ ಇಲ್ಲ, because ನಾನು 22-23ನಲ್ಲಿ ಜಾಯ್ನ್ ಆಗಿದ್ದು, ಅಂದರೆ 22-23 ಔಟ್ಪುಟ್ ಬ್ಯಾಚ್ ಅನ್ನೋದು ತುಮಕೂರು ಯೂನಿವರ್ಸಿಟಿನಲ್ಲಿ ಮೈನ್ ಕ್ಯಾಂಪಸ್ನಲ್ಲಿ 22-23ನಲ್ಲಿ ಔಟ್ಪುಟ್ ಬ್ಯಾಚು. ಅಂದರೆ ನಾನು 21ನಲ್ಲಿ ಜಾಯ್ನ್ ಆಗಿದ್ದು, 21 ನವಂಬರಲ್ಲಿ ಜಾಯ್ನ್ ಆಗಿದ್ದು. ಸೊ ನಾನು ಜಾಯ್ನ್ ಆಗಬೇಕಾದ್ರೆ UUCMS ಅಂತೇಳಿ ನಾನು ಆ ರೀತಿ ಜಾಯ್ನ್ ಆಗಿದ್ದು. ಸೊ ಹಾಗಾಗಿ ನಮಗೆ ನಾಲ್ಕು ಸೆಮಿಸ್ಟ್ರು ಮಾರ್ಕ್ಸ್ ಕಾರ್ಡ್ ಕೊಟ್ಟಿಲ್ಲ. ನಾಲ್ಕು ಸೆಮಿಸ್ಟ್ರು ಮಾರ್ಕ್ಸ್ ಕಾರ್ಡು ಅಂದರೆ ಮಾರ್ಕ್ಸ್ಗಳು ಕೂಡ ಒಂದರಲ್ಲೇ ಇದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಹೀಗಿದೆ. ಸೊ ಎಸ್, ಇದೇ ಒರ್ಜಿನಲ್ ಕೊಟ್ಟಿರೋದು. ಇನ್ನು ನಮಗೆ ಕಾನ್ವೊಕೇಶನ್ ಕೂಡ ಕೊಟ್ಟಿಲ್ಲ ಅವರು. ನಾನು ಕಾಲ್ ಮಾಡಿ ಕೇಳಿದ್ದೆ, ಅವರು ಕಾನ್ವೊಕೇಶನ್ ಇನ್ನೂ ಬಂದಿಲ್ಲ ಅಂತ ಹೇಳಿದರು ಎಕನಾಮಿಕ್ಸ್ ಡಿಪಾರ್ಟ್ಮೆಂಟ್ ಅವರು. ಸೊ ಹಾಗಾಗಿ ಇದೇ ತೊಗೊಂಡಿದ್ದೀನಿ ಸದ್ಯಕ್ಕೆ. ಇದು ಮಾರ್ಕ್ಸ್ದು ಅಂದರೆ ನಾಲ್ಕು ಸೆಮಿಸ್ಟ್ರು ಮಾರ್ಕ್ಸ್ ಶೀಟ್ಸ್ಗಳೇನಿತ್ತು ಅದನ್ನು ನಾನು UUCMS ವೆಬ್ಸೈಟ್ಗೆ ಲಾಗಿನ್ ಆಗಿ ಅಲ್ಲಿಂದ ಜೆರಾಕ್ಸ್ ತೆಗೆಸ್ಕೊಂಡು ಅದಕ್ಕೇ ನಾನು ನಮ್ಮ ಪ್ರಿನ್ಸಿಪಲ್ ಹತ್ರ ಗ್ರೀನಿಂಗ್ ಸೈನ್ ಮಾಡಿಸ್ಕೊಂಡಿದ್ದೀನಿ. ಗ್ರೀನಿಂಗ್ ಸೈನ್ ವಿತ್ ಸೀಲ್ ಮಾಡಿಸ್ಕೊಂಡಿದ್ದೀನಿ. ಅದ್ರ ಜೊತೆ ಇದು ಒಂದು ಮಾರ್ಕ್ಸ್ ಕಾರ್ಡ್ ಲಾಸ್ಟ್ ಸೆಮಿಸ್ಟ್ರಲ್ಲಿ ನಮಗೆ ಕೊಟ್ಟಿದ್ದರು, ನಾವು ಕಾಲೇಜ್ನ ಬಿಡಬೇಕಾದ್ರೆ ಕೊಟ್ಟಿದ್ರು ಈ ಮಾರ್ಕ್ಸ್ ಕಾರ್ಡು. ಸೊ ಇದು ಒಂದು ತೊಗೊಂಡಿದ್ದೀನಿ. ಇದ್ರ ಜೊತೆ ಕಾನ್ವೊಕೇಶನ್ ಬೇಕಿತ್ತು, ಬಟ್ ಕಾನ್ವೊಕೇಶನ್ ನಮಗಿನ್ನೂ ಸಿಕ್ಕಿಲ್ಲ. ಸೊ ಹಾಗಾಗಿ ಅದೊಂದು ತೊಗೊಂಡಿಲ್ಲ. ಜೊತೆಗೆ ಎಸ್, ಆಧಾರ್ ಕಾರ್ಡ್ ಜೆರಾಕ್ಸು ಎರಡು ಪ್ರತಿ, ಅಂದರೆ ಎರಡು ಜೆರಾಕ್ಸ್ಗೆ ವಿತ್ ಗ್ರೀನಿಂಗ್ ಸೈನ್ ಆಗಿರಬೇಕು ಅಂತ ಕೇಳಿದರು. ಜೊತೆಗೆ ಒರ್ಜಿನಲ್ ಆಧಾರ್ ಕಾರ್ಡ್ ಕೂಡ ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಎರಡು ಆಧಾರ್ ಕಾರ್ಡ್ ಜೆರಾಕ್ಸ್ಗೆ with greening sign with seal ಜೊತೆ ತೊಗೊಂಡಿದ್ದೀನಿ. ಜೊತೆಗೆ ಇನ್ಕಮ್ ಕ್ಯಾಸ್ಟ್ ಕೂಡ ಕೇಳಿದರು. ಸೊ ಎಸ್, ನಾನಿಲ್ಲಿ ಇನ್ಕಮ್ ಕ್ಯಾಸ್ಟ್ ಕೂಡ ತೊಗೊಂಡಿದ್ದೀನಿ, ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ದು. ಅದಕ್ಕೂ ಅಷ್ಟೇ ಎರಡಕ್ಕೆ ಅಂದರೆ ಎರಡು ಸೆಟ್ಟನ್ನ ಜೆರಾಕ್ಸ್ ಮಾಡಿಸ್ಕೊಂಡು ಎರಡಕ್ಕೂ ಕೂಡ ಗ್ರೀನಿಂಗ್ ಸೈನ್ ವಿತ್ ಸೀಲ್ನ ಮಾಡಿಸ್ಕೊಂಡಿದ್ದೀನಿ. ಮತ್ತು ಜೊತೆಗೆ ಸೊ ಎಸ್, KSET ಎಕ್ಸಾಮ್ದು ಒರ್ಜಿನಲ್ ಹಾಲ್ ಟಿಕೆಟು, ಅದ್ರ ಜೊತೆಗೆ ಈ ಹಾಲ್ ಟಿಕೆಟ್ನ ಜೆರಾಕ್ಸ್ ಮಾಡಿಸಿ ಎರಡು ಜೆರಾಕ್ಸ್ಗೂ ವಿತ್ ಸೀಲು ಸೈನು ಹಾಕಬೇಕು. ಸೊ ಎಸ್, ನಾನು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಲಿಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಸಿಂಪಲಾಗಿ ಹೇಳ್ಬಿಡ್ತೀನಿ. ನಾಲ್ಕು ಸೆಮಿಸ್ಟ್ರು ಮಾರ್ಕ್ಸ್ ಕಾರ್ಡ್ ಜೆರಾಕ್ಸ್ಗೆ ನಾನು ವಿತ್ ಗ್ರೀನಿಂಗ್ ಸೈನು ಜೊತೆಗೆ ಸೀಲ್ ಆಗಿರೋ ಥರ ನಾಲ್ಕು ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ಗಳನ್ನ ತೊಗೊಂಡಿದ್ದೀನಿ. ನನ್ನ ಹತ್ರ ಕಾನ್ವೊಕೇಶನ್ ಇಲ್ಲ, ಹಾಗಾಗಿ ಕಾನ್ವೊಕೇಶನ್ ತೊಗೊಂಡಿಲ್ಲ. ಜೊತೆಗೆ hall ticket, KSET exam ಬರೆದಿದ್ದು ಹಾಲ್ ಟಿಕೆಟ್ ಅದು ಎರಡು ಜೆರಾಕ್ಸು, ಆ ಎರಡು ಜೆರಾಕ್ಸಿಗೂ ಒರ್ಜಿನಲ್ ಅಂದರೆ ಹಾಲ್ ಟಿಕೆಟ್ ಒರ್ಜಿನಲ್ ಒಂದು ಕಾಪಿ ಇದೆ. ಈ ಒರ್ಜಿನಲ್ ಕಾಪಿನೇ ನಾನು ಜೆರಾಕ್ಸ್ ಮಾಡಿಸಿದ್ದೀನಿ. ಎರಡು ಜೆರಾಕ್ಸ್ ಮಾಡಿಸಿ ಎರಡಕ್ಕೂ ಗ್ರೀನಿಂಗ್ ಸೈನು ವಿತ್ ಸೀಲ್ ಹಾಕ್ಸಿದ್ದೀನಿ. ಜೊತೆಗೆ ಆಧಾರ್ ಕಾರ್ಡ್ ಜೆರಾಕ್ಸು, ಎರಡು ಜೆರಾಕ್ಸು, ಎರಡು ಜೆರಾಕ್ಸ್ಗೂ ಗ್ರೀನಿಂಗ್ ಸೈನು ವಿತ್ ಸೀಲ್ ಮಾಡಿಸಿದ್ದೀನಿ. ಸೊ ಮತ್ತು ಇನ್ಕಮ್ ಕ್ಯಾಸ್ಟ್ ತೊಗೊಂಡಿದ್ದೀನಿ. ಇನ್ಕಮ್ ಕ್ಯಾಸ್ಟ್ ಇದು ಅಷ್ಟೇ, ಎರಡು ಜೆರಾಕ್ಸ್ ತೊಗೊಂಡಿದ್ದೀನಿ, ಎರಡಕ್ಕೂ ಸೀಲ್ ವಿತ್ ಸೈನ್ ಮಾಡಿಸಿದ್ದೀನಿ. ಎಸ್, ಇಷ್ಟನ್ನು ನಾನು ತೊಗೊಂಡು ಹೋಗ್ತಾ ಇದ್ದೀನಿ. ನನಗೆ ಒಂದೇ ಒಂದು ಸ್ವಲ್ಪ ಫಿಯರ್ ಇದೆ, ಯಾಕಂತ ಹೇಳಿದ್ರೆ ನನ್ನ ಹತ್ರ ಕಾನ್ವೊಕೇಶನ್ ಇಲ್ಲ, ಇನ್ನೂ ನಮಗೆ ಕಾನ್ವೊಕೇಶನ್ ಬಂದಿಲ್ಲ ಅಂಥೇಳಿ. ಸೊ ಗೊತ್ತಿಲ್ಲ ಅದೇನಾಗುತ್ತೆ ಅಂತೇಳಿ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಬಟ್ ನೋಡೋಣ, ಕಾನ್ವೊಕೇಶನ್ ಇಲ್ಲ ಅಂದ್ರೂ ತೊಂದರೆ ಇಲ್ವಾ, ನಡೆಯುತ್ತಾ? ಇಲ್ಲಿ ಮಾರ್ಕ್ಸ್ ಕಾರ್ಡ್ಗಳೆಲ್ಲ ಇದೆ, ಸೆಮಿಸ್ಟರ್ ವೈಸ್ ಮಾರ್ಕ್ಸ್ ಕಾರ್ಡ್ಗಳನ್ನ ಕೂಡ ನಾನು ಜೆರಾಕ್ಸ್ ತೆಗೆಸಿ ಸೀಲ್ ಸೈನ್ ಹಾಕ್ಸಿದ್ದೀನಿ. ಜೊತೆಗೆ ಕಾಲೇಜ್ ಕಡೆಯಿಂದ ಕೊಟ್ಟಿರೋಂತಹ ಒರ್ಜಿನಲ್ ಮಾರ್ಕ್ಸ್ ಕಾರ್ಡ್ ಕೂಡ ಇದೆ. ಸೊ ಹಾಗಾಗಿ ಅದೇ ನಡೆಯುತ್ತಾ, ಕಾನ್ವೊಕೇಶನ್ ಬಂದಿಲ್ಲ ಅಂದರೆ ಏನು ತೊಂದರೆ ಆಗಲ್ವಾ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಸೊ ಎಸ್, ತೀರಾ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂದ್ಕೊಂಡಿದ್ದೀನಿ. ಸೊ ಎಸ್, ಇಷ್ಟನ್ನು ತೊಗೊಂಡಿದ್ದೀನಿ. ಥರ್ಸ್ಡೇ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗ್ತೀನಿ. ಎಸ್, ಯಾರೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ, KSET document ವೆರಿಫಿಕೇಷನ್ಗೆ ಹೋಗ್ತಾ ಇದ್ದೀರಾ, ಸೊ ಅವರೆಲ್ರಿಗೂ all the best. Document verification ಯಾವುದೇ ಥರ ಗೊಂದಲಗಳಿಲ್ಲದೆ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್, ಎಲ್ರಿಗೂ ಒಳ್ಳೆಯದಾಗಲಿ, all the best. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.